ಎಲ್ಲ ಧರ್ಮದವರು ಕೂಡ ನಾವು ಸೌಹಾರ್ದತೆಯಿಂದ ಇಲ್ಲಿ ನಡೀತಾ ಇದ್ದೆವು. ಆದರೆ ಮೊನ್ನೆ ಒಂದು ಘಟನೆಯಿಂದ ಇಡೀ ಗ್ರಾಮದ ಜನರಿಗೆಲ್ಲ ಬೇಸರ ಆಗಿದೆ, ತೊಂದರೆ ಆಗಿದೆ.
ಇವರಿಗೆ ಮಸೀದಿ ಮುಂಭಾಗದಲ್ಲೇ ಈ ಥರ ಕೂಗಬೇಕಂತೇನಿಲ್ಲ. ಹೊರಗಿಂದ ಶಾಸಕರು ಬಂದು ಒಮ್ಮೆಲೆ ಸ್ಟೇಟ್ಮೆಂಟ್ ಕೊಡೋದಲ್ಲ, ಇಲ್ಲಿ ಮಸೀದಿಯಲ್ಲಿ ಚೂರಿ ಇತ್ತು, ಅದು ಅದನ್ನು ಪರಿಶೀಲನೆ ಮಾಡಿಸಬೇಕು. ಇಲ್ಲಿ ಬೆಂಕಿ ಕೊಡುವಂಥ ಸ್ಟೇಟ್ಮೆಂಟ್ ಕೊಟ್ಟವರೇ ಇಲ್ಲಿ ಮಸೀದಿಯಲ್ಲಿ ಚೂರಿ ಇದೆ ಅಂತ ಹೇಳಿದ್ದಾರೆ.
ಹಾಗೆ ಆಗಬಾರ್ದು, ಇನ್ನು ಅಂಥ ರೀತಿಯಲ್ಲಿ ಇನ್ನು ಇರಬೇಕು. ಇಲ್ಲಿ Boliyar ಮೊದಲು ಹೇಗಿತ್ತು ಹಾಗೇನೇ ಇರಬೇಕು.
ಕೆಲವರು ಇದ್ದಾರೆ, ಹಿಂದೂಗಳಲ್ಲಿದ್ದಾರೆ, ಮುಸ್ಲಿಮರಲ್ಲಿ ಕೂಡ ಇದ್ದಾರೆ, ಅದರಿಂದಾಗಿ ನಡೆದಿದೆ. ಆದರೆ ನಮಗೆಲ್ಲರಿಗೂ ಒಂದು ಬೇಸರ, ಆ ಜಾಗದಲ್ಲಿ ಆ ರೀತಿ ಆಗಬಾರ್ದು.
ಈ ಊರು ಒಳ್ಳೆಯದನ್ನು ಬಯಸ್ತದೆ. ಯಾವತ್ತೂ ಇಷ್ಟುವರೆಗೆ ಈ ಥರ ಆಗಲಿಲ್ಲ. ನಾವೆಲ್ಲ ಸೌಹಾರ್ದತೆಯಿಂದ ಇದ್ದೇವೆ ಮೊದಲಿಂದ.
ನಾವು ಮುಖ ಮುಖ ನೋಡದಬಾರದಂಥ ಒಂದು ಪರಿಸ್ಥಿತಿ ಆಗಿದೆ. ಇದು ಯಾಕೆ ಆಗ್ತದೆ, ಹೀಗೆ ಯಾಕೆ ಆಗುವುದು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ.
ಯಾವ ಧರ್ಮದವರು, ಹಿಂದೂಗಳಾಗಲಿ, ಮುಸ್ಲಿಮರಾಗಲಿ, ಕ್ರಿಶ್ಚಿಯನ್ರಾಗಲಿ, ನಾವೆಲ್ಲ ಅನ್ಯೋನ್ಯತೆಯಿಂದ ಸೋದರತೆಯಿಂದ ನಾವಿಲ್ಲಿ ಬ ಬದುಕ್ತಿದ್ದೆವು. ಈ ಗ್ರಾಮದಲ್ಲಿ ಆ ರೀತಿ ಏನೂ ಆಗಲಿಲ್ಲ. ನಮ್ಮ ಹಿರಿಯರೆಲ್ಲ ಇದ್ದ ಕಾರಣ, ದೊಡ್ಡ ದೊಡ್ಡ ಹಿರಿಯರೆಲ್ಲ ಇದ್ದ ಕಾರಣ ಅವರ ಮಾರ್ಗದರ್ಶನದಲ್ಲಿ ನಾವು ಎಲ್ಲರೂ ಕೂಡ, ಎಲ್ಲ ಧರ್ಮದವರು, ಅವರವರಂತಲ್ಲ, ಎಲ್ಲ ಧರ್ಮದವರು ಕೂಡ ನಾವು ಸೌಹಾರ್ದತೆಯಿಂದ ಇಲ್ಲಿ ನಡೀತಾ ಇದ್ದೆವು. ಆದರೆ ಮೊನ್ನೆ ಒಂದು ಘಟನೆಯಿಂದ ಇಡೀ ಗ್ರಾಮದ ಜನರಿಗೆಲ್ಲ ಬೇಸರ ಆಗಿದೆ, ತೊಂದರೆ ಆಗಿದೆ. ಯಾಕೆ ಇಂಥ ಘಟನೆಗಳು ನಡೆಯಬಾರ್ದಿತ್ತು, ಆದರೆ ಅನಿರೀಕ್ಷಿತವಾಗಿ ನಡೆದು ಹೋಗಿದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಸರ್ವಧರ್ಮದ ಜನರು ಕೂಡ ಅದನ್ನೆಲ್ಲವನ್ನು ಇದು ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಮುಂದೆ ಕೂಡ ಒಳ್ಳೆ ರೀತಿಯಲ್ಲಿ ಆಗಬೇಕಂತ ನನ್ನ ಒಂದು ಆಶಯ. ನಾವು ಚಿಕ್ಕಂದಿನಿರುವ ಚಿಕ್ಕದಿರುವಾಗ ಕೂಡ ಒಂದು ಇಪ್ಪತ್ತು ವರ್ಷದಿಂದ ಕೂಡ ಒಳ್ಳೆ ರೀತಿ ಸೌಹಾರ್ದತೆಯಿಂದ ಇದ್ದರು. ನಾವು ಮಸೀದಿ ಆಡಳಿತ ಕಮಿಟಿ ಆಗಲಿ, ನಾವು ಊರವರಾಗಲಿ, ಯಾವುದೇ ರೀತಿಯ ತೊಂದರೆ ಇರಲಿಲ್ಲ. ಸೌಹಾರ್ದದಿಂದ ಹಿರಿಯರೆಲ್ಲ ಅಧ್ಯಕ್ಷರಾಗಿದ್ದರು, ಈಗ ಕೂಡ ಅಧ್ಯಕ್ಷರಾಗಿದ್ದಾರೆ. ಅವರೆಲ್ಲ ಯಾವುದೇ ರೀತಿ ಇದಿಲ್ಲ, ಸೌಹಾರ್ದತೆಯಿಂದ ನಾವು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ನಲ್ಲಿ ಇದ್ದೇವೆ, ಯಾವುದೇ ರೀತಿಯ ಆಗಲಿಲ್ಲ. ಇದೇನೋ ಒಂದು ಘಟನೆ ನಡೆದಿದೆ. ಆ ಕೆಲವರು ಇದ್ದಾರೆ, ಹಿಂದೂಗಳಲ್ಲಿದ್ದಾರೆ, ಮುಸ್ಲಿಮರಲ್ಲಿ ಕೂಡ ಇದ್ದಾರೆ, ಅದರಿಂದಾಗಿ ನಡೆದಿದೆ. ಆದರೆ ನಮಗೆಲ್ಲರಿಗೂ ಒಂದು ಬೇಸರ, ಆ ಜಾಗದಲ್ಲಿ ಆ ರೀತಿ ಆಗಬಾರ್ದು. ಮುಖ್ಯವಾಗಿ ಅಂತ ಹೇಳಿದರೆ ಪೊಲೀಸರವರ ವೈಫಲ್ಯತೆ ಅಂತ ಹೇಳಬೇಕು. ಯಾಕಂದರೆ ಒಂದು ಇದು ಯಾವುದೇ ಒಂದು ಆಯೋಜಿಸುವಾಗ ಅದಕ್ಕೆ ಒಂದು ವ್ಯವ ಸೂಕ್ತ ಬಂದೋಬಸ್ತವನ್ನು ಆ ಜಾಗದಲ್ಲಿ ಮಾಡಬೇಕಿತ್ತು, ಅವರು ಅವರು ಮಾಡಿಲ್ಲ. ಅದೇ ದೊಡ್ಡ ವೈಫಲ್ಯತೆ ಅಂತ ನನಗೆ ನಾನು ಅನಿಸ್ತಾ ಇದ್ದೀನಿ.
ನಾನು ಹುಟ್ಟಿದ್ದು ಇಲ್ಲಿ ಬೋಳಿಯಾರಲ್ಲಿ. ಇಷ್ಟು ತನಕ ಏನಲ್ಲ ಇಲ್ಲಿ ಅಂದರೆ ಇಲ್ಲಿ ಊರಿನವರು ಏನು ಮಾಡೋದಿಲ್ಲ, ಹೊರಗಿನ ಬಂದವರು ಇದಕ್ಕೆ ಇದು ಮಾಡೋದು. ಇಲ್ಲಿ ಬೋಳಿಯಾರಲ್ಲಿ ಹುಟ್ಟಿದವರು ಯಾರಿಗೆ ಇಷ್ಟ ಉಪದ್ರ ಕೊಡಲಿಲ್ಲ. ಹೊರಗಿಂದ ಬರ್ತಾರಲ್ಲ ಅವರದ್ದು ಇದೆಲ್ಲ ಮಾಡೋದು. ಹಾಗೆ ಆಗಬಾರ್ದು, ಇನ್ನು ಸ ಅಂಥ ರೀತಿಯಲ್ಲಿ ಇನ್ನು ಇರಬೇಕು. ಇಲ್ಲಿ Boliyar ಮೊದಲು ಹೇಗಿತ್ತು ಹಾಗೇನೇ ಇರಬೇಕು. ರಾಜಕೀಯ ಇವತ್ತು ಮಿನಿಸ್ಟರ್ ಆಗ್ತಾರೆ, ಎಲ್ಲರೂ ಆಗ್ತಾರೆ ಹೋಗ್ತಾರೆ. ಆದರೆ ಒಮ್ಮೆ ಅವರು ಬಂದು ಹೀಗೆ ಹೀಗೆ ಮಾ ಹೇಳ್ತಾರೆ, ಹಾಗೆ ಮಾಡುವ ಈಗ ನಿನ್ನ ನೋಡಿ ನಿಮಗೆ ಸಪೋರ್ಟ್ ಮಾಡೋದು ಅವ್ರಿಗೆ ಆ ಸಪೋರ್ಟು ಇಲ್ಲಿ ಮಾಡಲೇಬಾರದು. ರಾಜಕೀಯ ಲಾಭ ಯಾರಿಗೆ ಬೇಕು? ನಾನು ಎಲ್ಲಿ ನಾಳೆ ನಿಂತರೆ ನನಗೆ ಲಾಭಕ್ಕೆ ಬರ್ತಾರೆ. ನಾನು ಅಂತಕ್ಕೆ ಸಪೋರ್ಟ್ ಮಾಡಬಾರ್ದು.
ಯಾರು ಮಾಡಿದ್ದಾರೆ ಅವರಿಗೆ ಕಠಿಣ ಶಿಕ್ಷೆ ಕೊಡಲೇಬೇಕು. ಯಾರು ನಾವು ಹಿಂದೂ ಆಗಲಿ, ನನಗೆ ಆಗಲಿ ಮತ್ತೊಬ್ಬರಾಗಲಿ, ನಾನು ತಪ್ಪು ಕೊಡಬೇಕಲ್ಲ. ಈಗ ನನಗೆ ಕೊಟ್ಟು ಸಪೋರ್ಟ್ ಮಾಡಿದ್ದಾರೆ, ಹೇಗಾಗ್ತದೆ? ನನಗೆ ಸಪೋರ್ಟ್ ಇದ್ದಾರೆ ಜನ ಇದ್ದಾರೆ, ನನ್ನನ್ನು ಏನು ಮಾಡಲಿ ಅಂತ ಹಾಗೆ ಮಾಡಿ ಹೇಳ್ತಾರೆ.
ಇಲ್ಲಿ ನನಗೆ ತುಂಬ ಕಾ ನೋವು ನೋವಾಗಿದೆ ಈ ವಿಷಯದಲ್ಲಿ. ಇಂಥ ನಡೆಯಬಾರದು ನಡೆದಿದೆ. ಈ ಊರು ಒಳ್ಳೆಯದನ್ನು ಬಯಸ್ತದೆ, ಯಾವತ್ತೂ ಇಷ್ಟುವರೆಗೆ ಈ ಥರ ಆಗಲಿಲ್ಲ. ನಾವೆಲ್ಲ ಸೌಹಾರ್ದತೆಯಿಂದ ಇದ್ದೇವೆ ಮೊದಲಿಂದ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲರೂ ಸೌಹಾರ್ದತೆಯಿಂದ ಇದ್ದೆವು, ಅಣ್ಣ ತಮ್ಮಂದಿರ ಹಾಗೆ ಇದ್ದೆವು ಇಲ್ಲಿ. ಇಲ್ಲಿ ಅಂಥ ಯಾವುದು ನಡೀಲಿಲ್ಲ ಮುಂದೆ. ಇದೇ ಎಲ್ಲ ಹೊರಗಿನವರು ಬಂದು ಏನೋ ಮಾಡಿಬಿಟ್ಟಿದ್ದಾರೆ ಅಷ್ಟೇ. ಅಣ್ಣ ತಮ್ಮಂದಿರ ಹಾಗೆ ಇರ್ತಾರೆ ನಾವೆಲ್ಲ. ಎಲ್ಲ ಇವರು ಬರ್ತಾಯಿದ್ರು, ಏನು ಅನುದಾನ ಎಲ್ಲ ಮೊದಲಿಂದಲೇ ಬರ್ತಾಯಿತ್ತು ನಮ್ಮ ಮಸೀದಿಗೆ. ಎಲ್ಲರೂ ಅನುದಾನ ಕೊಡ್ತಾಯಿದ್ರು ಇಲ್ಲಿ, ದೊಡ್ಡ ದೊಡ್ಡ ಇಲ್ಲಿ ವ್ಯಕ್ತಿಗಳು ಎಲ್ಲ ಕೊಡ್ತಾಯಿದ್ರು ನಮ್ಮ ಮಸೀದಿಗೆ ಅನುದಾನ ಎಲ್ಲ.
ನಾವು ಸಣ್ಣದಿರುವಾಗ ಈ ಊರಲ್ಲಿ ಯಾವ ಥರ ನಾವು ಬೆಳೆದಿದ್ದೇವೆ ಅಂತೇಳಿ, ಅದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಜಾತಿ ಎಲ್ಲ ಧರ್ಮದವರು ಸೇರಿಕೊಂಡು ಅವರು ನಮ್ಮ ಮನೆಗೆ ಬರುವಂಥದ್ದು, ನಾವು ಅವರ ಮನೆಗೆ ಹೋಗುವಂಥದ್ದು, ನಾವು ದೇವಸ್ಥಾನದಲ್ಲಿ ಏನಾದರೂ ಕಾರ್ಯಕ್ರಮ ಆಗುವಾಗ ನಾವು ಹೋಗುವಂಥದ್ದು, ಇಲ್ಲದ್ರೆ ಏನಾದರೂ ಇಲ್ಲಿ ಕೆಲವು ಮುಖಂಡರು ಆಟ ಇಂಥದ್ದು ಸಾಂಸ್ಕೃತಿಕ ಚ ಚಟುವಟಿಕೆ ಪೂರ ಎಲ್ಲ ಮಾಡುವಂಥದ್ದು. ಈ ಮಾಡುವಾಗ ನಾವೆಲ್ಲ ಹೋಗ್ತಾ ಬರ್ತಾ ಅನ್ಯೋನ್ಯತೆ ಪ್ರೀತಿಯಿಂದ ನಾವು ಇದ್ದೆವು. ಈಗ ಇತ್ತೀಚೆಗೆ ನೋಡುವಾಗ ನಾವು ತುಂಬ ದೂರ ಆಗಿದ್ದೇವೆ ಅಂತ ಹೇಳಿದರೆ ನಾವು ಮುಖ ಮುಖ ನೋಡದ ಬಾರದಂಥ ಒಂದು ಪರಿಸ್ಥಿತಿ ಆಗಿದೆ. ಇದು ಯಾಕೆ ಆಗ್ತದೆ, ಈಗ ಯಾಕೆ ಆಗುವುದು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಇತ್ತೀಚೆಗೆ ನಮ್ಗೆ ಯಾಕೆ ಈ ಥರ ಆಗ್ತದೆ, ಯಾಕೆ ಇದೆಲ್ಲ ಬೇಕು ನಮಗೆ, ಇಂಥ ಒಂದು ನಮಗೆ ಇಡೀ ಊರಲ್ಲಿ ನಮಗೆ ಒಂದು ತಲೆ ತಗ್ಗಿಸುವಂಥ ಕೆಲಸ ಆಗ್ತಾ ಇದೆ. ಇದು ಯಾರಿಂದ ಆಗ್ತದೆ, ಯಾಕೆ ನಾವು ಮಾಡಬೇಕು ಈ ಥರ ಅಂತೇಳಿ ಒಂದು ಬೇಸರದ ಸಂಗತಿಯಾಗಿದೆ. ಆದ ಕಾರಣ ನಾನು ಹೇಳುವಂಥದ್ದು, ನಾವೆಲ್ಲರೂ ಯಾವುದೇ ಜಾತಿ ಯಾವುದೇ ಧರ್ಮ ಇರಲಿ, ನಾವು ಪ್ರೀತಿ ವಿಶ್ವಾಸದಿಂದ ಇರಬೇಕು. ಆ ಇದ್ದರೆ ಮಾತ್ರ ನಾವು ಈ ಊರು ಮತ್ತು ಈ ರಾಜ್ಯ ದೇಶ ಎಲ್ಲವನ್ನೂ ಕೂಡ ಒಳ್ಳೆಯದಾಗುತ್ತೆ ಅಂತೇಳಿ ನಂದೊಂದು ಉದ್ದೇಶವಾಗಿದೆ.
ಇಷ್ಟರವರೆಗೆ ನಾವು ಒಂದು ಇಲ್ಲಿ ನನಗೆ ಒಂದು ನಲವತ್ತೈದು ವರ್ಷ ಆಯಿತು, ನಾನು ಇಲ್ಲಿ ಕಾಣಲಿಲ್ಲ ಇಂಥ ಒಂದು ಘಟನೆ. ಸಣ್ಣ ಪುಟ್ಟ ಘಟನೆ ಆದರೂ ಅದು ಅಲ್ಲಿ ಮುಗೀತಿತ್ತು. ಏನಿದ್ದರೂ ನೇತಾರರು ಇಲ್ಲಿಯ ಯುವಕ ಮುಖಂಡರು ಅದನ್ನು ಸರಿ. ಇದು ಏನಂದರೆ ಈ ಒಂದು ಕಾಲದ ಅವಮಾನ, ಅವಮಾನ ಅಂತ ಹೇಳುವ ಈಗಿನ ಈಗಿನ ಅವಮಾನಕ್ಕೆ ಅನುಗುಣವಾಗಿ ಈ ಒಂದು ನಡೆದಂಥ ಘಟನೆ ಇದು. ಏಕೆಂದರೆ ಬಿಸಿ ರಕ್ತಲ್ಲ ಯುವಕರು ಎಲ್ಲ ಇದರಲ್ಲಿ ಇದ್ದಾರೆ. ಅದು ಇನ್ನು ಯಾರ ಸಮುದಾಯವನ್ನು ತೋರಿಸ್ತಾರೆ, ಎಲ್ಲ ಸಮುದಾಯದಲ್ಲಿ ಇಂಥ ಕೆಲವರು ಒಂದು ಐದು ಪರ್ಸೆಂಟ್ ಇರ್ತಾರೆ ಬಿಸಿ ರಕ್ತರು, ಅದು ದುಡುಕಿಕೊಂಡು ಹೋಗುವಂಥ ಒಂದಿದು. ಇವರು ವಿಜಯೋತ್ಸವ ಇಲ್ಲಿ ಎಲ್ಲ ಪಕ್ಷದವರು ಗೆದ್ದಾಗ ವಿಜಯೋತ್ಸವ ಮಾಡ್ತಾ ಇದ್ದು ಬಂದಿದ್ದೇವೆ, ಯಾರಿಗೂ ಯಾವುದೇ ಸಮಸ್ಯೆ ಇಲ್ಲ. ವಿಜಯೋತ್ಸವ ಮಾಡುವಾಗ ಅದಕ್ಕಾದ ಒಂದು ಕಾನೂನು ರೀತಿ ಇರ್ತದೆ, ಅದನ್ನು ಪಾಲನೆ ಮಾಡಬೇಕಿದೆ. ಏಕೆಂದರೆ ಇಲ್ಲಿ ವಿಜಯೋತ್ಸವ ಮಾಡುವಾಗ ಮಸೀದಿ ಮಂದಿರಗಳನ್ನು ದಾಟಿಕೊಂಡು ಹೋಗುವಾಗ ನಮ್ಮ ಕಾನೂನು ಸುವ್ಯವಸ್ಥೆ, ಯಾಕೆಂದರೆ ಪೊಲೀಸವರು ಅದನ್ನು ಏನು ಮಾಡಬೇಕಿತ್ತು, ಮೊದಲೇ ಒಂದು ಬಂದೋಬಸ್ತ್ ಮಾಡುವಂಥ ವ್ಯವಸ್ಥೆ ಮಾಡಬೇಕಿತ್ತು. ಇವರು ಅದಕ್ಕೆ ಪರ್ಮಿ ಪರವಾನಿಗೆ ತೆಗೆದು ಮಾಡಿದೋ ಇಲ್ಲವೋ ಅದು ನಮಗೆ ಗಮನಕ್ಕೆ ಬರಲಿಲ್ಲ ಇಷ್ಟವರೆಗೆ. ನಾನೊಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಒಂದು ಮಾತು ಹೇಳ್ತೇನೆ ಅಂದರೆ, ಯಾವುದೇ ಒಂದು ಕಾರ್ಯಕ್ರಮ ಆವಾಗ ಅದಕ್ಕೆ ಕಾನೂನುಬದ್ಧವಾಗಿ ಆಗಬೇಕು ಎಲ್ಲರೂ, ಎಲ್ಲರಿಗಾಗಿ. ಈಗ ಏನಾಗಿದೆ, ಅಲ್ಲಿ ಹೋಯ್ತು. ಇವರು ನಮ್ಮ ಮಸೀದಿಯಲ್ಲಿ ಪ್ರತಿ ವಾರ ಒಂದು ವಿಶೇಷ ಪ್ರಾರ್ಥನೆ ಇರ್ತದೆ, ಒಂದು ಸೊಲಾತ್ ಕಾರ್ಯಕ್ರಮ, ಅದು ಎಲ್ಲ ವಾರದಲ್ಲಿ ಆದಿತ್ಯವಾರ ಸಾಯಂಕಾಲ ಎಂಟು ಗಂಟೆಯಿಂದ ನಡೀತಾ ಇದೆ. ಅದು ಮೊನ್ನೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಇದೊಂದು ವಿಜಯೋತ್ಸವ ಅಲ್ಲಿ ಹೋಗಿತ್ತು.
ಅಲ್ಲಿ ಅವರು ಸ್ಲೋ ಮಾಡಿದಾಗ ಒಂದು ಹೇಳಿದಾರಂತೆ, ಏಕೆಂದರೆ ಇಲ್ಲಿ ಪ್ರಾರ್ಥನೆ ನಡೆಯಿತು ಸ್ವಲ್ಪ, ಆಗ ಅವರು ಹೋಗಿದ್ದರು. ಅವ್ರು ಹೋಗಿ ಹಾಗೆ ಹೋದರೆ ಏನೋ ಒಂದು ಸಂಭವ ನಡೀತಾ ಇರಲಿಲ್ಲ. ಹೋದು ಕೆಲವು ಒಂದು ಐನೂರು ಮೀಟ್ರ್ ದಾಟಿಕೊಂಡು ಪುನಃ ಒಂದು ಮೂರು ಯುವಕರು ನಾಲ್ಕು ಮಂದಿ ವಾಪಸ್ ಬಂದು ಈ ಒಂದು ಥರದ ಒಂದು ಘಟನೆ ಮಾಡುವ ಉದ್ದೇಶದಲ್ಲಿ ಮಾಡಿದಾಗ ನಮ್ಮ ಇಲ್ಲಿ ಅಲ್ಲಿದ್ದಂಥ ಯುವಕರನ್ನು ಈ ಥರ ಮಾಡಿದ್ದಾರೆ. ಅದು ತಪ್ಪು ಅವ್ರು ಮಾಡಿದ್ದು, ಯಾರು ಮಾಡಿದರೂ ತಪ್ಪೇ. ಅವರಿಗೆ ಕಾನೂನು ಸೂಕ್ತ ಕ್ರಮ. ನಾವು ಅದು ಯಾರಿಗೂ ಇಲ್ಲಿ ಸಪೋರ್ಟ್ ಮಾಡೋದಿಲ್ಲ, ಯಾವ ಜಾತಿಯ ನಮ್ಮ ಮುಸಲ್ಮಾನ ಇದು ಅದು ಇವರಂತೆಲ್ಲ ಯಾರಿಗೂ. ನಾವು ನಮ್ಮ ಇದೇನೆಂದರೆ ಇಲ್ಲಿ ಶಾಂತಿ ಇರಬೇಕು, ನೆಮ್ಮದಿಯಲ್ಲಿ ಬಾಳಬೇಕು, ಎಲ್ಲ ಯಾರಿಗೂ ತೊಂದರೆ ಆಗಬಾರದು. ಆ ರೀತಿಯ ಒಂದು ಕಾನೂನು ಸುವ್ಯವಸ್ಥೆ ನಮಗೆ ಬೇಕು. ಇಲ್ಲಿ ನಮಗೆ ಕಾನೂನಿನ ಸುವ್ಯವಸ್ಥೆ ಸಿಕ್ಕಿದೆ ಅದಂತೆಲ್ಲ. ಆದರೆ ಏನಾಗ್ತದೆ ಅಂತೆಲ್ಲ ಕೆಲವರು ಇವತ್ತೇನು ಮಾಡ್ತಾರೆ, ಇಂಥ ಘಟನೆಗಳನ್ನು ಮಾಡಿ ಇಲ್ಲಿಂದ ಹೋಗ್ತಾರೆ, ಮತ್ತು ಯಾರಿಗೆ ಸಮಸ್ಯೆ ಆಗ್ತದೆ, ಬೇರೆ ಮನೆಯವರಿಗೆ ಸಮಸ್ಯೆ ಆಗ್ತದೆ. ಅದನ್ನು ಏನು ಹೊರಗಿನವರು ಅದು ಇಶ್ಯೂ ಮಾಡ್ತಾರೆ, ಮನೆಯವರಿಗೆ ಸಮಸ್ಯೆ ಆಗ್ತದೆ. ಕಾನೂನು ರೀತಿಯಲ್ಲಿ ಅದನ್ನು ನೋಡುವಾಗ ಕಾನೂನು ರೀತಿಯಲ್ಲಿ ಎರಡೂ ಭಾಗಕ್ಕೆ ಎಫ್ ಐ ಆರ್ ಆಗಬೇಕು, ಆಗಿದೆ, ಅದು ನಮಗೆ ತಿಳಿದ ವಿಷಯ. ಆದರೆ ಎಲ್ಲರನ್ನು ಯಾವ ರೀತಿ ಇವರನ್ನು ಬಂಧಿಸಿದ ಅದೇ ರೀತಿ ಅವರನ್ನು ಬಂಧಿಸಿ ಅವರಿಗೆ ಸೂಕ್ತ ಒಂದು ಕಾನೂನು ಇದನ್ನು ತೋರಿಸಬೇಕು, ರುಚಿಯನ್ನು. ಯಾರು ಇಲ್ಲಿ ಮೇ ಇಲ್ಲ. ಮತ್ತೊಂದು ಏನಂದರೆ, ಇಲ್ಲಿ ಬಂದು ನಮ್ಮ ಗ್ರಾಮದಲ್ಲಿ ಇರುವ ವ್ಯವಸ್ಥೆಯನ್ನು ಹೊರಗಿಂದ ಶಾಸಕರು ಬಂದು ಒಮ್ಮೆಲೆ ಸ್ಟೇಟ್ಮೆಂಟ್ ಕೊಡೋದಲ್ಲ, ಇಲ್ಲಿ ಮಸೀದಿಯಲ್ಲಿ ಚೂರಿ ಇತ್ತು ಅದು ಅದನ್ನು ಪರಿಶೀಲನೆ ಮಾಡಿಸಬೇಕು. ಇಲ್ಲಿ ಬೆಂಕಿ ಕೊಡುವಂಥ ಸ್ಟೇಟ್ಮೆಂಟ್ ಕೊಟ್ಟವರೇ ಇಲ್ಲಿ ಮಸೀದಿಯಲ್ಲಿ ಚೂರಿ ಇದೆ ಅಂತ ಹೇಳಿದ್ದಾರೆ. ಅದು ಏನಂದರೆ ಇವರ ಉದ್ದೇಶ ಏನಂತ ನಮಗೆ ಗೊತ್ತಾಗೋದಿಲ್ಲ. ಈಗ ಉಳ್ಳಾಲ ಮತ್ತು ಬಂಟ್ವಾಳದಲ್ಲಿ ಮೊನ್ನೆಯಿಂದ ಚುನಾವಣೆಯ ಮೊದಲು ಏನೂ ಇರಲಿಲ್ಲ. ಚುನಾವಣೆ ಆದ ತಕ್ಷಣ ಕೌಂಟಿನಾದ ಒಂದು ಎರಡು ದಿವಸದಲ್ಲಿ ನಾವು ಕಂಡಿದ್ದೇವೆ, ವಿಟ್ಲದಲ್ಲಿ ಇರ್ಬೋದು, ಇನ್ನಿತರ ಭಾಗದಲ್ಲಿ ಈ ಥರದ ಇವರಿಗೆ ಮಸೀದಿ ಮುಂಭಾಗದಲ್ಲೇ ಈ ಥರ ಕೂಗಬೇಕಂತ ಏನಿಲ್ಲ. ನಾವು ನಾವು ಆಲೋಚನೆ ಮಾಡಬೇಕು, ನಾವು ಹೇಳುದು ಏನು ಬೇಕಾದರೆ ಮಾತಾಡಿಕೊಂಡು ಹೋಗ್ಬೋದು. ಹೀಗಿರುವಾಗ ಎಲ್ಲರೂ ಎಲ್ಲ ಪಕ್ಷದ ನೇತಾರರು ಈ ಒಂದು ವಿಷಯದಲ್ಲಿ ನಮ್ಮ ಗ್ರಾಮದಲ್ಲ, ಇಡೀ ಜಿಲ್ಲೆಯಲ್ಲಿ ಶಾಂತಿ, ನಮಗೆ ಮುಸಲ್ಮಾನರಿಗೆ ಮಾತ್ರ ಶಾಂತಿ ಅಲ್ಲ, ಪ್ರತಿ ಜಾತಿಯವರಿಗೂ ಒಂದು ಶಾಂತಿ ಅಂತ ಬೇಕು. ಎಲ್ಲರೂ ಒಗ್ಗಟ್ಟಾಗಿ ಬಾಳುವಂಥ ಒಂದು ವ್ಯವಸ್ಥೆ ಇಲ್ಲಿ ಆಗಬೇಕಂತಲೇ ನನ್ನ ಒಂದು ಅನಿಸಿಕೆ.